Raghav ತನ್ನ ಕಸಿನ್ ಸಿಸ್ಟರ್ ಸುಮಾ ಮನೆಗೆ ಬರ್ತಾನೆ.
ಹಾಯ್ ಸುಮಾ ಅಕ್ಕ, ಅಂತೂ ಇಂತೂ ನಿಮ್ಮ ಮನೆಗೆ ಬಂದು ತಲುಪ್ದೆ ನೋಡು. ಹೇಗಿದೆಯೇ?
ನಾನ್ ಚೆನ್ನಾಗಿದ್ದೀನಿ ಕಣೋ. ಇಷ್ಟು ದಿನ ಆದ್ಮೇಲೆ ಅಂತೂ ಇಂತೂ ಈಗ ಬರೋ ಮನ್ಸಾಗಿದೆ ನೋಡು. ಅದ್ ಸರಿ, ನೀನು ಬೆಳಗ್ಗೆ ನಿನ್ ಟ್ರೈನ್ ಬೆಳಗ್ಗೆ 10 ಗಂಟೆಗೆ ಬರ್ಬೇಕಿತ್ತಲ್ವಾ? ಯಾಕೆ ಇಷ್ಟೊತ್ತಾಯ್ತು ನೀನ್ ಬರೋದು?
ಅದೇನೋ ಗೊತ್ತಿಲ್ಲ ಅಕ್ಕ, 10 ಗಂಟೆಗೆ ರೀಚ್ ಆಗಬೇಕಿತ್ತು. ಏನೋ ಟ್ರೈನ್ ಒಂದು ಸ್ವಲ್ಪ ಲೇಟ್ ಆಗ್ಬಿಡ್ತು ಇವತ್ತು ಬರೋದು.
ಸರಿ ಸರಿ, ಹೋಗ್ಲಿ ಬಿಡು. ಸರಿ, ನೀನು ಹೋಗಿ ಕೈಕಾಲು ತೊಳ್ಕೊಂಡು ಫ್ರೆಶ್ ಆಗು. ನಾನು ನಿನಗೆ ಊಟಕ್ಕೆಲ್ಲ ರೆಡಿ ಮಾಡ್ತೀನಿ.
ಸರಿ ಅಕ್ಕ, ನಾನು ಬೇಗ ಹೋಗಿ ಫ್ರೆಶ್ ಆಗಿ ಬರ್ತೀನಿ. ವಾವ್ ಅಕ್ಕ, ಎಲ್ಲ ನನ್ನ ಫೇವ್ರೇಟ್ ಅಡುಗೆನೇ ಮಾಡಿದ್ಯಾ?
ಮತ್ತೆ ನನ್ನ ತಮ್ಮ ಮನೆಗೆ ಬಂದಿದ್ದಾನೆ ಅಂದರೆ ಅವನಿಗೆ ಇಷ್ಟವಾಗಿರೋ ಅಡುಗೆ ಮಾಡದೇ ಇರ್ತೀನೇನೋ? ಎಲ್ಲ ನಿನ್ನ ಫೇವ್ರೇಟ್ ಅಡುಗೆನೇ ಇದೆ, ಚೆನ್ನಾಗಿ ಊಟ ಮಾಡು.
ಹೌದು ಅಕ್ಕ, ನಾನು ಲಾಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಪಕ್ಕದ ಮನೇಲಿ ಬೇರೆಯವರಿದ್ರು. ಈಗ ನೋಡಿದ್ರೆ ಅವ್ರು ಹೋಗಿ ಮತ್ತೆ ಯಾರೋ ಬಂದಿದ್ದಾರೆ.
ಹೌದು ಕಣೋ, ಈಗ ಒಂದು 3 ತಿಂಗಳ ಹಿಂದೆ ಇವರು ಹೊಸದಾಗಿ ಮನೆಗೆ ಬಂದಿದ್ದಾರೆ. ಅವ್ರ ಮನೆ ಕತೆ ಅದು ಏನು ಕೇಳ್ತೀಯ? ಅವ್ರ ಮನೆ ಸೊಸೆ ಇದ್ದಾಳಲ್ಲ, ಅವಳ ಜೀವನ ಅಂತೂ ಪಾಪ ಹುಡುಗಿ ನೋಡಿದ್ರೆ ಬೇಜಾರಾಗತ್ತೆ. ಅವಳ ಜೀವನ ನರ್ಕ ನರ್ಕ ಅದಾಗಿದೆ.
ಯಾಕಕ್ಕ, ಯಾಕೆ ಹೇಗೆ ಹೇಳ್ತಿದ್ಯಾ?
ಪಾಪ ಹುಡುಗಿ ಪರಿಸ್ಥಿತಿ ಅದು ಏನು ಕೇಳ್ತೀಯ? ಗಂಡ ನೋಡಿದ್ರೆ ಅವನು ಒಂದು ಸ್ವಲ್ಪನೂ ಒಳ್ಳೆ ಗುಣ ಅನ್ನೋದಿಲ್ಲ ಅವನಿಗೆ. ಅಂಥವನು, ಅಂತ ಕೆಟ್ಟ ಮನುಷ್ಯ. ಮನೇಲಿರೋ ಜನ ಎಲ್ಲರೂ ಪಾಪ ಹುಡುಗಿಗೆ ಒಂದು ಅಂತಾರೆ ಅಂತಾರೆ, ಮುಟ್ಟಿದ್ ಬಿಟ್ಟಿದ್ಕು ಅಂತಾರೆ ಕಣೋ. ಅಷ್ಟು ಹಿಂಸೆ ಮಾಡಿದ್ರು ಗಂಡ ಅದನು ಒಂದು ಮಾತು ಹೇಳಲ್ಲ ಮನೆಯವರಿಗೆ. ನನ್ನ ಹೆಂಡತಿ ಯಾಕೆ ಈ ಥರ ಅಂತೀರಾ ಅಂತ ಒಂದು ಪ್ರಶ್ನೆ ಮಾಡಲ್ಲ. ಆ ಹುಡುಗಿನ ನೋಡಿದ್ರೆ ಭಾಳ ಬೇಜಾರಾಗತ್ ಕಣೋ. ಪಾಪ ಒಳ್ಳೆ ಹುಡುಗಿ, ಇವ್ರ ಮನೆಗೆ ಸಿಗೋಂಥ ಹುಡುಗಿ ಅಲ್ಲ. ಆ ಹುಡುಗಿಗೆ ಒಂದು ದಿನನೂ ತಪ್ಪಲ್ಲ, ಪ್ರತಿದಿನ ಅಂತಾರೆ ಅಂತಾರೆ ಅಂತಾರೆ, ಅಷ್ಟು ಜೋರು ಜೋರಾಗಿ ಕೂಗಾಡ್ತಿರ್ತಾರೆ. ನಮ್ಮ ಮನೆವರೆಗೂ ಕೇಳ್ತಾ ಇರತ್ತೆ. ಇವತ್ತೇನೋ ಅವ್ರ ಅತ್ತೆ ಮಾವ ಎಲ್ಲ ಹೊರಗಡೆ ಹೋಗಿರ್ಬೇಕು, ಅದಕ್ಕೆ ಒಂದು ಸ್ವಲ್ಪ ಸಮಾಧಾನವಾಗಿದ್ದಾರೆ. ಇಷ್ಟೊತ್ತಾದ್ರೂ ಏನೂ ಗಲಾಟೆ ಕೇಳಿಸ್ತಾ ಇಲ್ಲ. ನೋಡ್ತಾ ಇರು, ಸಾಯಂಕಾಲ ಹೊರಗಡೆ ಹೋಗಿರೋ ಅತ್ತೆ ಮಾವ ಬಂದ್ರು ಅಂದ್ರೆ ಶುರು ಹಚ್ಕೋತಾರೆ ಈ ಹುಡುಗಿಗೆ ಭಯಕ್ಕೆ. ಅದು ಎಷ್ಟು ಜೋರ್ ಜೋರಾಗಿ ಕೂಗ್ತಿರ್ತಾರೆ ಗೊತ್ತಾ? ಪಾಪ ಆ ಹುಡುಗಿ ಹೆಂಗ್ ಕೇಳಿಸ್ಕೊತಾಳೋ ಏನೋ. ಅವ್ರ ಅತ್ತೆ ಮಾವ ಎಲ್ಲ ಆ ಹುಡುಗಿ ಮೇಲೆ ಕೂಗಾಡೋದು ಇಡೀ ಕೇರಿಗೆ ಕೇಳಿಸ್ತಿರತ್ತೆ, ಅಷ್ಟು ಜೋರಾಗಿ ಕೂಗಾಡ್ತಿರ್ತಾರೆ.
ಪಾಪ ಅಲ್ವಾ, ಅವ್ರು ಈ ಥರ ಎಲ್ಲ ನಡ್ಕೊಳ್ಳೋದು ತುಂಬ ದೊಡ್ಡ ತಪ್ಪಲ್ವಾ ಅಕ್ಕ?
ತಪ್ಪೇನೆ, ಆದ್ರೆ ಏನ್ ಮಾಡೋದು ಹೇಳು? ನಾವೆಲ್ಲ ಮಧ್ಯೆ ಹೋಗಿ ಪ್ರಶ್ನೆ ಮಾಡೋಕ್ಕಾಗತ್ತಾ? ಏನೂ ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಆ ಪಾಪದ ಹುಡುಗಿ ಜೀವನ ನರ್ಕ ಆಗಿ ಹೋಗಿದೆ ಅಷ್ಟೆ. ರಾಘವ್ಗೆ ಪಕ್ಕದ ಮನೆ ಸೊಸೆಯ ಪರಿಸ್ಥಿತಿನ ಕೇಳಿ ಆ ಹುಡುಗಿ ಬಗ್ಗೆ ತುಂಬಾನೇ ಬೇಜಾರಾಗತ್ತೆ. ರಾಘವ್, ಏನ್ ಯೋಚನೆ ಮಾಡ್ತಿದ್ಯಾ? ಊಟ ಮಾಡು.
ಹಾಂ ಸರಿ ಅಕ್ಕ, ಮಾಡ್ತೀನಿ. ಅಕ್ಕ, ನಾನೊಂದು ಸ್ವಲ್ಪ ಟೆರೆಸ್ಗೆ ಹೋಗಿ ವಾಕ್ ಮಾಡ್ಕೊಂಡು ಬರ್ತೀನಿ. ನೀನು ಒಳ್ಳೆ ರುಚಿ ರುಚಿಯಾಗಿ ಅಡುಗೆ ಮಾಡಿದ್ಯಾ, ಹೊಟ್ಟೆ ಬಿರಿಯಷ್ಟು ಊಟ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಬೆಳಗ್ಗೆ ಟ್ರೈನಲ್ಲೂ ಕೂತು ಕೂತು ಸಾಕಾಗಿ ಹೋಗಿದೆ. ಹಾಗಾಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ.
ಸರಿ, ಹೋಗ್ಬಾ.
ಆಹಾ, ತಣ್ಣ ಗಾಳಿ ಬೀಸ್ತಾ ಇದೆ. ಸಂಜೆ ಹೊತ್ತಲ್ಲಿ ಇಲ್ಲಿ ಬಂದು ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ.
ಆಗ ರಾಘವ್ ಪಕ್ಕದ ಮನೆ ಟೆರೆಸ್ ಅಲ್ಲಿ ಒಣಗಿರೋ ಬಟ್ಟೆ ತಗೊಂಡು ಹೋಗಕ್ ಬಂದಂತ ಪ್ರಿಯಾಂಕನ್ನ ನೋಡ್ತಾನೆ.
ಓ, ಅಕ್ಕ ಹೇಳ್ತಾ ಇದ್ಲಲ್ಲ, ಆ ಹುಡುಗಿ ಇವಳೇ ಇರಬೇಕು, ಪಕ್ಕದ ಮನೆಯಲ್ಲಿ ಅದೇ ಸೊಸೆಗೆ ತುಂಬ ಹಿಂಸೆ ಕೊಡ್ತಾರೆ ಅಂತ, ಅದೇ ಹುಡುಗಿ ಇರಬೇಕು. ನೋಡಿದ್ರೆ ಇನ್ನು ಚಿಕ್ಕ ಹುಡುಗಿ ಅನ್ಸುತ್ತೆ, ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ. ಪಾಪ ಅಲ್ಲ, ಆ ಹುಡುಗಿ ನೋಡಿದ್ರೆ ಪಾಪ ಅನ್ನಿಸ್ತಿದೆ. ಆ ಹುಡುಗಿ ಜೊತೆ ಎಷ್ಟು ಅನ್ಯಾಯ ನಡೀತಾ ಇದೆ.
ರಾಘವ್ಗೆ ಮೊದಲನೇ ಸಲ ಪ್ರಿಯಾಂಕನ್ನ ನೋಡ್ತಿದ್ದ ಹಾಗೆ ಅವಳು ಅವನಿಗೆ ತುಂಬಾ ಇಷ್ಟ ಆಗ್ಬಿಡ್ತಾಳೆ. ಹಾಗಾಗಿ ಅವನು ಪ್ರತಿದಿನ ಪ್ರಿಯಾಂಕನ್ನ ನೋಡೋಕೋಸ್ಕರ ಏನಾದ್ರೂ ಒಂದು ನೆಪ ಮಾಡ್ಕೊಂಡು ಅವಳನ್ನ ನೋಡೋ ಪ್ರಯತ್ನ ಮಾಡ್ತಿರ್ತಾನೆ. ಒಂದಿನ ಪ್ರಿಯಾಂಕಾ ಕೈ ಜಾರಿ ಒಂದು ಪ್ಲೇಟ್ನ ಕೆಳಗಡೆ ಬೀಳಿಸಿ ಒಡೆದ್ ಬಿಟ್ಟಿರ್ತಾಳೆ. ಒಂದು ಪ್ಲೇಟ್ ನೆಟ್ಟಗೆ ಹಿಟ್ಕೊಳಕ್ ಬರಲ್ವೇನೆ ನಿನ್ಗೆ? ಏನ್ ನಿನ್ ಚಿಕ್ಕ ಮಗುನ ಕೆಳಗಡೆ ಬೀಳಿಸಿ ಒಡೆದು ಹಾಕಿದ್ಯಲ್ಲ ಅದನ್ನ? ಅದು ಎಷ್ಟು ಕಾಸ್ಟ್ಲಿ ಪ್ಲೇಟ್ ಅನ್ನೋದಾದ್ರೂ ಗೊತ್ತಾ ನಿನ್ಗೆ?
ಹೊಡಿದೆ ಏನ್ ಮಾಡ್ತಾಳೆ? ಇವ್ರಪ್ಪ ತಂದ್ಕೊಟ್ಬಿಟ್ಟಿದಾರೆ ನೋಡು, ಅದಕ್ಕೆ ಹೊಡಿತಾಳೆ.
ಸರಿಯಾಗಿ ಹೇಳಿದ್ರಿ ಮಾವ. ತಾನೇ ಏನಾದ್ರೂ ಹೊರಗಡೆ ಹೋಗಿ ದುಡ್ದು ಸಂಪಾದನೆ ಮಾಡಿ ಆ ಪ್ಲೇಟ್ನ ತಗೊಂಡ್ ಬಂದಿದ್ರೆ ಅದ್ರ ಬೆಲೆ ಏನು ಅನ್ನೋದು ಇವಳಿಗೆ ಗೊತ್ತಾಗಿರ್ತಿತ್ತು. ನೀವೆಲ್ಲರೂ ನನಗೆ ಏನ್ ಬೇಕಿದ್ರು ಅನ್ನಿ, ಆದ್ರೆ ನಮ್ಮ ಅಪ್ಪ ಅಮ್ಮಂಗ್ ಮಾತ್ರ ಏನು ಹೇಳ್ಬೇಡಿ. ಓಹೋ, ಇವ್ರ ಅಪ್ಪ ಅಮ್ಮ ಏನು ಯಾವ್ದೋ ದೇಶದ ರಾಜ ರಾಣಿ ನೋಡು, ಏನು ಅನ್ಬಾರ್ದಂತೆ. ಸಾಕ್ ಸುಮ್ನಿರೆ, ಮಗಳನ್ನ ನೆಟ್ಟಿಗೆ ಬೆಳೆಸೋ ಯೋಗ್ಯತೆ ಇಲ್ಲ ಅವರಿಗೆ. ಇವಳು ನೋಡಿದ್ರೆ ಇಲ್ಲಿ ನಮಗೆ ಅನ್ನಕ್ ಬರ್ತಾಳೆ. ಅತ್ತೆ, ಇತ್ತೀಚೆಗಂತೂ ಇವಳಿಗೆ ಯಾವ ಕೆಲಸದಲ್ಲೂ ಗಮನನೇ ಇರಲ್ಲ, ಒಂದು ಕೆಲಸನೂ ನೆಟ್ಟಗ್ ಮಾಡಲ್ಲ ಗೊತ್ತಾ, ಎಲ್ಲ ಹಾಳು ಮಾಡ್ತಾಳೆ. ಅಕ್ಕ, ನಾನು ಯಾವುದನ್ನು ಬೇಕು ಅಂತ ಮಾಡಿಲ್ಲ, ಏನೋ ಕೆಲಸ ಮಾಡುವಾಗ ಕೆಲವೊಂದು ಟೈಮ್ ಹೆಚ್ಚು ಕಮ್ಮಿ ಆಗಿರುತ್ತಷ್ಟೇ. ನನ್ನ ಮಾತನ್ನ ನಂಬಿ, ನಾನು ಯಾವುದನ್ನು ಬೇಕು ಅಂತ ಮಾಡಿಲ್ಲ. ನಂಬೇಕಂತೆ ನಂಬೇಕು, ನಿನ್ ಮಾತನ್ನ ಹೆಂಗೆ ನಂಬೋದು? ಬಾಯಿ ಬಿಟ್ರೆ ಸುಳ್ಳು ಹೇಳ್ತೀಯ. ಸುಮ್ಮನೆ ಮನೇಲಿ ಕೂತ್ಕೊಂಡು ಬಿಟ್ಟಿ ಕೂಳ್ ತಿನ್ನೋದಲ್ದೆ ಮನೇಲಿರೋ ವಸ್ತುಗಳನ್ನೆಲ್ಲ ಹಾಳು ಮಾಡ್ತೀಯ. ಮನೆ ಕೆಲಸ ನೋಡಿದ್ರೆ ಮನೆ ಕೆಲಸನೂ ನೆಟ್ಟಗ್ ಮಾಡಕ್ ಬರಲ್ಲ. ಈ ಕಡೆ ಏನಾದ್ರೂ ಓದ್ಕೊಂಡಿದ್ದಾಳ? ಅದು ಇಲ್ಲ. ಒಂದಷ್ಟು ಓದ್ಕೊಂಡಿದ್ದಿದ್ರೆ ಹೊರಗಡೆ ಹೋಗಿ ಕೆಲಸನಾದ್ರೂ ಮಾಡಿ ಒಂದ್ ಸ್ವಲ್ಪ ಸಂಪಾದನೆನಾದ್ರೂ ಮಾಡ್ಬೋದಿತ್ತು, ಅದು ಇಲ್ಲ. ಅಯ್ಯೋ ಸೌಮ್ಯ, ಏನ್ ಮಾತಾಡ್ತೀಯಮ್ಮ? ಮನೆ ಕೆಲಸನೇ ನೆಟ್ಟಗ್ ಮಾಡಕ್ ಬರ್ದೇ ಇರೋ ಇವಳು ಹೊರಗಡೆ ಹೋಗಿ ಇನ್ನೇನ್ ಕೆಲಸ ಮಾಡ್ತಾಳಮ್ಮ? ಮನೇಲಿ ಮಾಡೋ ಒಂದೆರಡು ಕೆಲಸನೂ ಎಡವಟ್ಟೆ ಮಾಡಿರ್ತಾಳೆ. ಇನ್ನು ಹೊರಗಡೆ ಹೋಗಿ ಆಫೀಸಲ್ಲಿ ಏನಾದ್ರೂ ಮಾಡೋ ಕೆಲಸದಲ್ಲಿ ಈ ಥರನೇ ಎಡವಟ್ಟು ಮಾಡಿದಿದ್ರೆ ಇವಳು ಬಾಸ್ ಏನಿಲ್ಲ, ಇವಳನ್ನ ಯಾವಾಗಲೂ ಒದ್ದು ಓಡಿಸಿರ್ತಾನೆ. ಇವಳು ಯಾವ ಕೆಲಸಕ್ಕೂ ಲಾಯಕ್ ಇಲ್ದೋಳು. <laughs> ಹೌದತ್ತೆ, ಅದೇನೋ ನಿಜ. ಈಗ ನೋಡಿ ಅತ್ತೆ, ನಾನು ಅವಳಿಗೆ ಚಪಾತಿ ಹಿಟ್ಟು ಕಲ್ಸಕ್ ಹೇಳಿದ್ದೆ, ಹೇಳಿ ಎಷ್ಟು ಹೊತ್ತಾಯ್ತು, ಇನ್ನೂ ಚಪಾತಿ ಹಿಟ್ಟು ಕಲ್ಸ ಆಗಿಲ್ಲ. ಆಗಿರ್ತಿತ್ತು, ಆದ್ರೆ ಮಧ್ಯದಲ್ಲಿ ನೀವೇ ತಾನೇ ತುಂಬಾ ಹಶುವಾಗ್ತಿದೆ, ಉಪ್ಪಿಟ್ಟು ಏನಾದ್ರೂ ಸ್ವಲ್ಪ ಮಾಡಿಕೊಡು ಅಂತ ಕೇಳಿದ್ದು, ಅದಕ್ಕೆ ಲೇಟ್ ಆಯ್ತು. ಅಲ್ವೇ, ಒಂದು ಉಪ್ಪಿಟ್ಟು ಮಾಡಕ್ಕೆ ಎಷ್ಟು ಹೊತ್ತೆ ಬೇಕು? ಅಲ್ವೇ, ಇತ್ತೀಚೆಗೆ ನೀನು ಸೌಮ್ಯಂಗೂ ತಿರುಗ್ ಮಾತಾಡೋದ್ ಕಲ್ತ್ಬಿಟ್ಟಿದ್ಯಾ? ಅದ್ ಹೆಂಗೆ ತಿರುಗ್ ಮಾತಾಡ್ತೀಯ ನೀನು ಅವಳಿಗೆ? ಅವಳೇನ್ ನಿನ್ ಹಂಗೆ ಖಾಲಿ ಕೈಯಲ್ಲಿ ಬಂದಿಲ್ಲ, ಆ ಬೇಕಾದಷ್ಟು ವರದಕ್ಷಿಣೆ ಒಡವೆ ತಗೊಂಡ್ ಬಂದಿದ್ದಾಳೆ, ನೀನೇನೆ ತಂದಿದ್ಯಾ? ಏನೂ ಇಲ್ಲ.
ಅದೇ ಅತ್ತೆ, ನನ್ನ ಮೈದ್ನ ಏನಾದ್ರೂ ಇವಳನ್ನ ಇಷ್ಟಪಟ್ಟಿಲ್ಲ ಆಗಿದ್ರೆ ಒಳ್ಳೆ ಮಂತಂದಿಂದ ಶ್ರೀಮಂತರ ಮನೆಯಿಂದ ಹುಡುಗಿ ತಂದು ಅವನಿಗೆ ಮದುವೆ ಮಾಡ್ಬೋದಿತ್ತು. ಆದ್ರೆ ಏನ್ ಮಾಡೋದು, ಅವನಿಗೆ ಈ ಭಿಕಾರಿ ಜೊತೆ ಲವ್ ಆಗ್ಬಿಡ್ತು.
ಹೌದಪ್ಪ, ನನ್ನ ಮಗ ಅದು ಏನು ನೋಡಿ ಇಷ್ಟಪಟ್ನೋ ಇವಳನ್ನ. ಒಂದಿಟ್ಟು ಓದ್ಕೊಂಡಿಲ್ಲ, ಯಾವ ಕೆಲಸ ನೆಟ್ಟಿಗೆ ಮಾಡಕ್ ಬರಲ್ಲ. ನಾವೇ ಏನು ಹೇಳಕ್ ಹೋದ್ರೂ ಅದನ್ನ ತಿಳ್ಕೊಳ್ಳೋದು ಇಲ್ಲ. ಹೋಗ್ಲಿ ಬಿಡ್ರಮ್ಮ, ಇವಳು ದಿನ ಇದೇ ಗೋಳಾಗೋಯ್ತು. ನನ್ಗೆ ಭಾಳ ತಲೆನೋವ್ತಾ ಇದೆ, ಯಾರಾದರೂ ಒಂದು ಲೋಟ ಟೀ ಮಾಡ್ಕೊಡಿ.
ಸರಿ ಮಾವ, ನಾನು ನಿಮಗೆ ಟೀ ಮಾಡ್ಕೊಡ್ತೀನಿ. ಅತ್ತೆ ಮಾವ ವಾರ್ಗಿತ್ತಿ ಎಲ್ಲರೂ ಸೇರ್ಕೊಂಡು ಪ್ರಿಯಾಂಕಂಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರೋದು ಹೊರಗಡೆವರೆಗೂ ಕೇಳಿಸ್ತಾ ಇರತ್ತೆ.
ಅಕ್ಕ, ಪಾಪ ಹುಡುಗಿ ಮೇಲೆ ಹೆಂಗ್ ಕೂಗಾಡ್ತಾ ಇದ್ದಾರೆ ನೋಡು ಎಲ್ಲರೂ ಸೇರ್ಕೊಂಡು, ಅದು ಒಂದು ಚಿಕ್ಕ ವಿಷಯಕ್ಕೆ.
ನೋಡಿದ್ಯಲ್ಲ, ಇದೇ ಥರ ಇದೇನೂ ಅಲ್ಲ, ಒಂದೊಂದ್ಸಲ ಅಂತೂ ಅಷ್ಟು ಕೂಗಾಡ್ತಿರ್ತಾರೆ. ಆ ಹುಡುಗಿನ ನೆನ್ಸ್ಕೊಂಡ್ರೆ ಮಾತ್ರ ಬಹಳ ಪಾಪ ಅನ್ಸುತ್ ಕಣ. ಈ ಎಲ್ಲಾ ಘಟನೆಗಳಿಂದ ರಾಘವ್ಗೆ ಪ್ರಿಯಾಂಕಾ ಬಗ್ಗೆ ತುಂಬಾನೇ ಕನಿಕರ ಭಾವನೆ ಬರುತ್ತೆ. ಅಷ್ಟೇ ಅಲ್ಲ, ಪ್ರಿಯಾಂಕಾ ಯಾವಾಗ್ಲೇ ತರಕಾರಿ ತರೋಕೋ ಏನಕ್ಕಾದ್ರೂ ಹೊರಗಡೆ ಹೊರಟ್ಲು ಅಂದ್ರೆ ರಾಘವ್ ಕೂಡ ಏನಾದ್ರೂ ಒಂದು ನೆಪ ಹೇಳ್ಕೊಂಡು ಮನೆಯಿಂದ ಆಚೆ ಬರ್ತಾ ಇರ್ತಾನೆ. ಅಷ್ಟೇ ಅಲ್ಲ, ರಾಘವ್ ಈಗೀಗ ಪ್ರಿಯಾಂಕಾಳ ಮಗ ಅಭಿ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಅಭಿ, ಸಾಕು ಆಟ ಆಡಿದ್ದು, ಒಳಗ್ ಬಾ.
ಪ್ರಿಯಾಂಕಾ ಅವ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ಲಿ ಬಿಡಿ.
ಹಾ ಸರಿ.
ಅಭಿ, ನಾವಿಬ್ರು ಸೇರ್ಕೊಂಡು ಬೇರೆ ಯಾವ್ದಾದ್ರೂ ಆಟ ಆಡೋಣ, ಓಕೆನಾ?
ಓಕೆ. ನಾನು ಇವ್ರು ಇಲ್ಲಿಗೆ ಬಂದಾಗಿಂದ ಗಮನಿಸ್ತಾ ಇದ್ದೀನಿ, ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ. ಈಗೀಗ ಪ್ರಿಯಾಂಕಾಗೂ ರಾಘವ್ ಇಷ್ಟ ಆಗೋಕ್ ಶುರು ಆಗಿರ್ತಾನೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಹೀಗಿರ್ಬೇಕಿದ್ರೆ ಒಂದಿನ.
ಅಕ್ಕ, ಇವತ್ತು ಊಟಕ್ಕೆ ಏನು ಮಾಡಿದ್ಯಾ?
ಊಟಕ್ಕೆ ಇವತ್ತು ಏನಿಲ್ಲ ಕಣೋ, ಒಂದ್ ಬೇಳೆ ಸಾರು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಹಾ ರಾಘವ್, ನಿಮ್ಮಮ್ಮನ ಫೋನ್ ಬಂದಿತ್ತು ಕಣೋ, ಬೇಗ ನಿನಗೆ ವಾಪಸ್ ಊರಿಗೆ ಬರಕ್ ಹೇಳು ಅಂತ ಹೇಳ್ತಾ ಇದ್ರು. ಬೇಗ ಹೊರಡ್ಬೇಕಂತೆ ನೋಡು.
ಏನು ಊರಿಗೆ ಬರ್ಬೇಕಂತ? ಸರಿ ಅಕ್ಕ, ನಾನು ಅಮ್ಮನ ಹತ್ರ ಮಾತಾಡ್ತೀನಿ ಬಿಡು.
ಬೇಡ ಬೇಡ ರಾಘವ್, ಈಗ ಮತ್ತೆ ನೀನು ನಿಮ್ಮ ಅಮ್ಮನ ಹತ್ರ ಏನು ಮಾತಾಡಕ್ ಹೋಗ್ಬೇಡ. ಅವ್ರು ಬರಕ್ ಹೇಳಿದಾರೆ ತಾನೆ, ಸುಮ್ಮನೆ ಹೊರಡು.
ಯಾಕಕ್ಕ, ಯಾಕೆ ಹೇಗೆ ಹೇಳ್ತಿದ್ಯಾ? ಬೇಗ ಇಲ್ಲಿಂದ ಹೊರಡು ಅನ್ನೋ ಥರ ಮಾತಾಡ್ತಿದ್ಯಾ?
ಸರಿ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೋಡ್ ರಾಘವ್, ನೀನ್ ಇದು ಏನ್ ಮಾಡ್ತಾ ಇದೀಯಲ್ಲ ಯಾವುದು ಸರಿಯಾಗಿಲ್ಲ. ನೀನ್ ಯಾಕೆ ಆ ಪ್ರಿಯಾಂಕಾ ಹಿಂದ್ ಬಿದ್ದಿದ್ಯಾ?
ಅಕ್ಕ, ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ.
ನೋಡ್ ರಾಘವ್, ನನ್ನನ್ನೇ ನೀನು ಚಿಕ್ಕ ಮಗು ಅಂತ ತಿಳ್ಕೊಬೇಡ, ನನಗೆಲ್ಲ ಅರ್ಥ ಆಗತ್ತೆ. ಕೇಳ್ತಾ ಇದ್ದೀನಿ ತಾನೆ, ಹೇಳು, ನಿನ್ನ ಮತ್ತೆ ಪ್ರಿಯಾಂಕಾ ಮಧ್ಯೆ ಏನ್ ನಡೀತಾ ಇದೆ?
ಸರಿ ಅಕ್ಕ, ಹೇಗಿದ್ರು ಆಲ್ಮೋಸ್ಟ್ ನಿನಗೆ ಗೊತ್ತಾಗಿ ಹೋಗಿದೆ. ನೀನು ಕೇಳಿದ್ರು ಕೇಳದೇ ಇದ್ರು ಈ ವಿಷಯದ ಬಗ್ಗೆ ನಿನ್ನ ಹತ್ರ ಮಾತಾಡಬೇಕು ಅಂತ ನಾನು ಆಲ್ರೆಡಿ ಅನ್ಕೊಂಡಿದ್ದೆ. ನೋಡಕ್ಕ, ಪ್ರಿಯಾಂಕಾ ತುಂಬಾನೇ ಕಷ್ಟದಲ್ಲಿದ್ದಾಳೆ, ಒಂಟಿಯಾಗಿದ್ದಾಳೆ, ಅವಳ ಸಪೋರ್ಟಿಗೆ ಯಾರೂ ಇಲ್ಲ.
ಅವಳಿಗೆ ಸಪೋರ್ಟಿವ್ ಆಗಿ ನಾನು ನಿಂತ್ಕೋಬೇಕು, ನಾನು ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಏನು, ನೀನು ಅವಳಿಗೆ ಸಪೋರ್ಟಿವ್ ಆಗಿರ್ತೀಯ? ನೋಡು, ನೀನ್ ಅವಳಿಗೆ ಸಪೋರ್ಟಿವ್ ಆಗಿರೋ ಯಾವುದೇ ಅವಶ್ಯಕತೆನೂ ಇಲ್ಲ. ನಿನಗೆ ಗೊತ್ತಿಲ್ಲ ರಾಘವ್, ಅವಳ ಗಂಡನ್ ಮನೆಯವರು ಎಷ್ಟು ಕೆಟ್ಟ ಜನ ಅನ್ನೋದು ನಿನಗೆ ಗೊತ್ತಿಲ್ಲ.
ಅದಕ್ಕೆ ಅಕ್ಕ, ನಾನು ಅವಳನ್ನ ಅಲ್ಲಿಂದ ಪಾರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹೇಗೂ ಇನ್ನೇನು ಸದ್ಯದ್ರಲ್ಲೇ ಅವಳು ಮತ್ತೆ ಅವಳ ಗಂಡನ್ ಡಿವೋರ್ಸ್ ಆಗೋದ್ರಲ್ಲಿದೆ. ಇದರಿಂದ ನನ್ನ ಮತ್ತೆ ಪ್ರಿಯಾಂಕನ್ ದಾರಿ ಈಸಿ ಆಗುತ್ತೆ.
ನೀನೇನಿಲ್ಲಿ 4 ದಿನ ನಮ್ ಜೊತೆ ಖುಷಿಯಾಗಿ ಇದ್ದು ಹೋಗ್ಬೇಕು ಅಂತ ಬಂದಿದ್ಯೋ, ಇಲ್ಲ ನಮ್ಮ ಮರ್ಯಾದೆ ಕಳೆದು ಹೋಗ್ಬೇಕು ಅಂತ ಬಂದಿದ್ಯೋ?
ಅಕ್ಕ, ಅದು ಹಾಗಲ್ಲ.
ನೋಡು, ನಾನು ಏನೂ ಕೇಳಿಸ್ಕೊಳಕ್ ತಯಾರಿಲ್ಲ. ನೀನ್ ನಾಳೆನೇ ಇಲ್ಲಿಂದ ಹೊರಡ್ತಾ ಇದೀಯಾ ಅಷ್ಟೇ. ನಾನು ಈಗಲೇ ನಿಮ್ಮ ಭಾವನ ಹತ್ರ ಮಾತಾಡಿ ನಾಳೆಗೆ ನಿನಗೆ ಟ್ರೈನ್ ಟಿಕೆಟ್ನ ಬುಕ್ ಮಾಡಿಸ್ತೀನಿ.
ಅಕ್ಕ ಪ್ಲೀಸ್ ಅಕ್ಕ, ಹಾಗೆ ಮಾಡಬೇಡ.
ನೋಡು, ನೀನು ಎಷ್ಟೇ ಕೇಳ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ನಾಳೆ ಹೊರಡಕ್ಕೆ ಎಲ್ಲ ರೆಡಿ ಮಾಡ್ಕೊ ಹೋಗು. ರಾಘವ್ ಏನು ಹೇಳೋಕ್ಕಾಗದೆ ಸುಮ್ಮನಾಗ್ತಾನೆ. ಮಾರನೇ ದಿನ ಬೆಳಿಗ್ಗೆ ರೆಡಿಯಾಗಿ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾನೆ.
ಸುಮಾ, ನೀನ್ ರಾಘವ್ನ ಊರಿಗೆ ಕಳಿಸಿ ಒಳ್ಳೆ ಕೆಲಸ ಮಾಡಿದ್ಯಾ.
ಹೌದು ರೀ, ಇನ್ನು ಸ್ವಲ್ಪ ದಿನ ಅವನು ಇಲ್ಲೇ ಇಟ್ಕೊಂಡಿದ್ದಿದ್ರೆ ಇನ್ನೂ ಏನೇನು ಅವಾಂತರ ಆಗ್ತಿತ್ತು. ಅದಕ್ಕೆ ಬೇಗ ಅವನನ್ನ ಕಳಿಸ್ಬಿಟ್ಟೆ. ಅಷ್ಟೊತ್ತಿಗೆ ರಾಘವ್ ಪ್ರಿಯಾಂಕಾ ಜೊತೆ ವಾಪಸ್ ಬರ್ತಾನೆ. ಅವರು ನೋಡಿದ್ರೆ ಗೊತ್ತಾಗ್ತಿರತ್ತೆ ಇಬ್ರು ಮದ್ವೆ ಮಾಡ್ಕೊಂಡು ಬಂದಿದ್ದಾರೆ ಅಂತ.
ನೋಡ್ ಸುಮಾ, ನೋಡು, ನಿನ್ ತಮ್ಮ ಎಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ ನೋಡು. ಈ ಕೇರಿಯಲ್ಲಿ ನಾವು ತಲೆ ಎತ್ಕೊಂಡು ಓಡಾಡೋ ಹಾಗಿಲ್ಲ, ಹಾಗೆ ಮಾಡ್ಬಿಟ್ಟ ನಿನ್ ತಮ್ಮ. ನೋಡಿ ಭಾವ, ಜನರೆದುರಿಗೆ ನೀವು ತಲೆ ತಗ್ಸೋ ಅಂತ ಕೆಲಸ ನಾನು ಏನೂ ಮಾಡಿಲ್ಲ. ನಾನು ಮತ್ತೆ ಪ್ರಿಯಾಂಕಾ ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಒಪ್ಪಿಗೆಯಿಂದ ಮದುವೆ ಆಗಿದ್ದೀವಿ. ಇದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿದೆ ಅಂತ ಕೇಳ್ತೀಯ? ನಿನಗಿಷ್ಟ ಬಂದ ಹಾಗೆ ಮಾಡ್ಕೊಳ್ಳೋ, ಯಾರು ಬೇಡ ಅಂತಾರೆ. ಆದ್ರೆ ನಮ್ಮ ಮನೆಗೆ ಬಂದು ಇಂಥ ಕೆಲಸ ಮಾಡೋ ಅಂತದ್ದು ಏನಿತ್ತು ನೀನು?
ಅಕ್ಕ, ಭಾವ, ನಮಗೆ ಆಶೀರ್ವಾದ ಮಾಡಬೇಕು ಅಂತ ಅನ್ಸಿದ್ರೆ ಆಶೀರ್ವಾದ ಮಾಡಿ, ಇಲ್ಲಾಂದ್ರೆ ನಾವು ಇಲ್ಲಿಂದ ಹೊರಡ್ತೀವಿ.
ನೀನೇನೋ ಹೊರಡ್ತೀಯಪ್ಪ, ಆದ್ರೆ ನಿಮ್ಮಮ್ಮ ನನ್ನನ್ನು ಪ್ರಶ್ನೆ ಮಾಡ್ತಾರಲ್ಲ, ಅವ್ರಿಗೆ ನಾನು ಏನು ಉತ್ತರ ಕೊಡ್ಲಿ?
ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಕ್ಕ, ನೀವೇನು ಚಿಂತೆ ಮಾಡಬೇಡಿ, ನಾವಿನ್ನು ಹೊರಡ್ತೀವಿ.
ರಾಘವ್ ಹೆಂಡತಿನ ಕರ್ಕೊಂಡು ತನ್ನ ಸಿಟಿಗೆ ಹೋಗ್ತಾನೆ.
ಪ್ರಿಯಾಂಕಾ, ಇದು ನಾನು ಇರ್ತಿದ್ದಂಥ ಬಾಡಿಗೆ ಮನೆ, ಇನ್ಮೇಲೆ ನಾವು ಇಲ್ಲೇ ಇರ್ತೀವಿ.
ಸರಿ.
ಪ್ರಿಯಾಂಕಾ, ನೀನು ಅಭಿ ಇಬ್ರು ಫ್ರೆಶ್ ಆಗಿ ರೆಸ್ಟ್ ಮಾಡ್ತಾ ಇರಿ. ಅಷ್ಟೊತ್ತಿಗೆ ನಾನು ಮಾರ್ಕೆಟಿಗೆ ಹೋಗಿ ಮನೆಗೆ ಬೇಕಾಗಿರೋ ಕೆಲವು ಸಾಮಾನು ತೊಗೊಂಡು ಬರ್ತೀನಿ.
ಸರಿ ಆಯ್ತು. ರಾಘವ್ ಮಾರ್ಕೆಟಿಗೆ ಹೋಗ್ತಾನೆ. ಮಾರ್ಕೆಟಿಂದ ಮನೆಗೆ ಬೇಕಾಗಿರೋ ಕೆಲವು ವಸ್ತುಗಳನ್ನೆಲ್ಲ ತಗೊಂಡು ವಾಪಸ್ ಮನೆಗೆ ಬರ್ತಾನೆ. ರಾಘವ್ ಮನೆಗೆ ಬಂದು ನೋಡೋಷ್ಟೊತ್ತಿಗೆ ಅಲ್ಲಿಗೆ ಅವನ ತಾಯಿ ಬಂದಿರ್ತಾಳೆ.
ಅಮ್ಮ, ನೀನು ಯಾವಾಗ ಬಂದೆ?
ನಾನ್ ಯಾವಾಗ್ಲಾದ್ರೂ ಬರ್ತೀನಿ. ಇದು ನೀನ್ ಏನೋ ಮಾಡಿದ್ಯಾ? ನೀನ್ ಮಾಡಿರೋ ಕೆಲ್ಸ ಎಂಥದ್ದಿದು? ಹೋಗಿ ಹೋಗಿ ಈ ಮನೆ ಹಾಳಿನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ಯಾ?
ಅಮ್ಮ, ನಾನು ನಿನಗೆ ಫೋನಲ್ಲಿ ಎಲ್ಲ ಹೇಳಿದ್ನಲ್ವಾ? ಈಗ ಪ್ರಿಯಾಂಕಾ ನಿನ್ನ ಸೊಸೆನಮ್ಮ, ಅವಳ ಬಗ್ಗೆ ಒಂಥರ ಮಾತಾಡಬೇಡಮ್ಮ.
ಏನು, ಇವಳು ನನ್ ಸೊಸೆನಾ? ಛೀ, ನಾನ್ ಯಾವತ್ತೂ ಇವಳನ್ನ ನನ್ ಸೊಸೆ ಅಂತ ಒಪ್ಕೊಳ್ಳಲ್ಲ. ನನ್ ಮಗನಿಗೆ ಅದೇನ್ ತಲೆ ಸಿಕ್ಕಿದಾಳೋ ಏನೋ ಗೊತ್ತಿಲ್ಲ, ಇಂಥ ಹೋಗಿ ಹೋಗಿ ಇಂಥ ನಿರ್ಧಾರ ತಗೊಂಡಿದ್ದಾನೆ. ಮಾಡ್ತೀನಿ ಇರು ಇವಳಿಗೆ. ನಡಿಯೆ, ಈ ಮನೆ ಬಿಟ್ಟು ಹೊರಗೆ ಹೋಗೋ ನಡಿಯೆ. ಅಮ್ಮ ಕೈ ಬಿಡಿಮ್ಮ. ಅಮ್ಮ ಅಮ್ಮ.
ಅಮ್ಮ ಬಿಡಮ್ಮ ಬಿಡಮ್ಮ, ಅವಳ ಕೈನ. ಏನು ಮಾಡ್ತಾ ಇದೀಯ ನೀನು? ಅಮ್ಮ, ನೀನು ಮಾಡ್ತಾ ಇರೋದು ಸರಿ ಇಲ್ಲಮ್ಮ, ಜಾಸ್ತಿ ಆಯ್ತಿದು.
ಏನು, ಈ ಮಾಟಗಾತಿಗೋಸ್ಕರ ನನಗೆ ಎದುರುತ್ರ ಕೊಡ್ತೀಯಾ? ನನ್ನ ಎದುರಿಗೆ ಧ್ವನಿ ಎತ್ತಿ ಮಾತಾಡ್ತಾ ಇದ್ಯಾ?
ಏನು ಮಾಡ್ದಮ್ಮ, ಪರಿಸ್ಥಿತಿ ಹೀಗಿದೆ. ನೀನು ನನ್ನನ್ನು ಈ ಥರ ಮಾತಾಡೋ ಹಾಗೆ ನಡ್ಕೊಳ್ತಾ ಇದೀಯ. ಅಮ್ಮ, ನನಗೆ ನಿನ್ನ ಜೊತೆ ಈ ಥರ ಮಾತಾಡೋದು ನನಗೆ ಸಮಾಧಾನ ಆಗ್ತಿಲ್ಲ. ಅಮ್ಮ ಪ್ಲೀಸ್ ಅಮ್ಮ, ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು.
ಆಯ್ತು ಕಣೋ, ಹೋಗ್ತೀನಿ ಹೋಗ್ತೀನಿ ಬಿಡು. ಆದ್ರೆ ಈ ದಿನನ ಮಾತ್ರ ನಾನು ಯಾವತ್ತೂ ಮರೆಯಲ್ಲ. ರಾಘವ್ ತಾಯಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ.
ಪ್ರಿಯಾಂಕಾ, I am sorry. ನಮ್ಮಮ್ಮ ನಡ್ಕೊಂಡಿರೋ ರೀತಿಗೆ ನಾನು ನಿನ್ನ ಹತ್ರ ಸಾರಿ ಕೇಳ್ತೀನಿ.
ಪರವಾಗಿಲ್ಲ ಬಿಡಿ ರಾಘವ್, ನೀವ್ ಯಾಕೆ ಸಾರಿ ಕೇಳ್ತೀರಾ?
ಅಭಿ, ನಾನು ನಿನಗೆ ನಿನ್ನ ಫೇವ್ರೆಟ್ ಐಸ್ ಕ್ರೀಮ್ ತಂದಿದ್ದೀನಿ, ಆ ಬ್ಯಾಗಲ್ಲಿದೆ, ತಗೋ ಹೋಗು.
ಹೌದಾ, ಸರಿ ಆಯ್ತು.
ಪ್ರಿಯಾಂಕಾ, ನಾನು ನಿನಗೆ ಇಷ್ಟ ಆಗಿರೋ ಮಂಚೂರಿಯನ್ ತಂದಿದ್ದೀನಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಆರಾಮಾಗಿ ತಿಂದು ಸ್ವಲ್ಪ ಮೂಡ್ ಫ್ರೆಶ್ ಮಾಡ್ಕೊಳ್ಳೋಣ.
ಇದಾದ ನಂತರ ರಾಘವ್ ಪ್ರಿಯಾಂಕಾ ಮತ್ತೆ ಅಭಿ ಜೊತೆ ಒಳ್ಳೆ ಸಮಯನ ಕಳೀತಾ ಇರ್ತಾನೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಈ ಕುಟುಂಬ ತುಂಬಾ ಸಂತೋಷವಾಗಿ ದಿನಗಳನ್ನ ಕಳೀತಾ ಇರುವಾಗ ನಿಧಾನವಾಗಿ ಒಂದೊಂದೇ ಭಿನ್ನಾಭಿಪ್ರಾಯಗಳು ಶುರುವಾಗತ್ತೆ.
ಪ್ರಿಯಾಂಕಾ, ನಾವು ಊಟಕ್ಕೆ ಹೊರಗಡೆ ಹೋಗಿ ತುಂಬ ಸಮಯ ಆಯ್ತಲ್ವಾ? ಇವತ್ತು ಯಾವುದಾದ್ರೂ ಒಳ್ಳೆ ರೆಸ್ಟೋರೆಂಟಿಗೆ ಊಟಕ್ಕೆ ಹೋಗೋಣವಾ?
ಇಲ್ಲ ರಾಘವ್, ಇವತ್ತಂತೂ ನನಗೆಲ್ಲೂ ಬರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅಭಿಗ್ ನಾಳೆ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಅದಕ್ಕೋಸ್ಕರ ಇನ್ನೂ ತುಂಬಾ ರೆಡಿ ಮಾಡ್ಕೊಳ್ಳೋದು ಬಾಕಿ ಇದೆ. ಅದಕ್ಕೆ ನಾನು ಇವತ್ತೆಲ್ಲೂ ಬರಕ್ಕಾಗಲ್ಲ.
ಹಾಗಾದರೆ ಸರಿ ಬಿಡು, ಹೋಗೋದು ಬೇಡ.
ಈ ವಿಷಯಕ್ಕೆ ರಾಘವ್ಗೆ ತುಂಬಾ ಕೋಪ ಬರುತ್ತೆ. ಯಾಕಂದ್ರೆ ಇದೇ ತರ ಪ್ರಿಯಾಂಕಾ ರಾಘವ್ ಹೊರಗಡೆ ಎಲ್ಲಾದ್ರೂ ಹೋಗೋಣ ಅಂತ ಕರೆದಾಗ ತನ್ನ ಮಗು ಕಾರಣದಿಂದ ಹೊರಗಡೆ ಹೋಗೋಕೆ ಬರದೆ ಆಗೋದಿಲ್ಲ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ.
ಯಾವಾಗ ಒಂದು ಒಳ್ಳೆ ಮೂಡಲ್ಲಿ ಬಂದು ಎಲ್ಲಾದರೂ ಹೊರಗಡೆ ಹೋಗೋಣ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಣ ಇಬ್ರು ಅಂತ ಹೇಳಿದ್ರೆ ಯಾವಾಗ ನೋಡಿದ್ರೂ ಆಗಲ್ಲ ಅಂತಾಳೆ. ಒಂದ್ಸಲ ಅಭಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇರುತ್ತೆ, ಒಂದ್ಸಲ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ, ಒಂದ್ಸಲ ಸ್ಪೋರ್ಟ್ಸ್ ಇರುತ್ತೆ, ಇನ್ನೊಂದ್ಸಲ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇರುತ್ತೆ, ಇನ್ನೊಂದ್ಸಲ ಅವನಿಗೆ ಹುಷಾರಿರಲ್ಲ. ಅಲ್ಲ, ಇವಳಿಗೆ ನಾನು ಒಬ್ಬ ಇದ್ದೀನಿ, ನನ್ನ ಕಡೆನೂ ಸ್ವಲ್ಪ ಗಮನ ಕೊಡಬೇಕು ಅಂತ ಅನ್ಸೋದೇ ಇಲ್ವಾ?
ಇದಾಗಿ ಕೆಲವು ದಿನಗಳು ಕಳೆದಿರತ್ತೆ.
ಪ್ರಿಯಾಂಕಾ, ನನ್ಗೆ ಯಾಕೋ ಇವತ್ತು ಪಿಜ್ಜಾ ತಿನ್ಬೇಕು ಅಂತ ತುಂಬಾ ಅನಿಸ್ತಾ ಇದೆ. ನಡಿ, ಎಲ್ಲಾದರೂ ಹೊರಗಡೆ ಹೋಗಿ ಪಿಜ್ಜಾ ತಿನ್ಕೊಂಡು ಬರೋಣ.
ಇಲ್ಲ ರಾಘವ್, ಹೊರಗಡೆ ತುಂಬಾ ಥಂಡಿ ಇದೆ. ಇಷ್ಟು ಥಂಡಿಲಿ ಅಭಿನ ಹೊರಗಡೆ ಕರ್ಕೊಂಡು ಹೋಗೋದು ಒಳ್ಳೇದಲ್ಲ ಅನ್ಸುತ್ತೆ. ಅದ್ರಲ್ಲೂ ಅವನು ಬೆಳಗ್ಗೆಯಿಂದ ಎಷ್ಟು ಸಲ ಸೀನಿದಾನೆ ಗೊತ್ತಾ? ಹಾಗಾಗಿ ಬೇಡ, ಅವನನ್ನ ಕರ್ಕೊಂಡು ಎಲ್ಲೂ ಹೊರಗಡೆ ಹೋಗೋದು ಬೇಡ.
ಸರಿ, ಹಾಗಾದ್ರೆ ಆರ್ಡ್ರ್ ಮಾಡಿ ಮನೆಗೆ ತರಿಸ್ತೀನಿ ಬಿಡು.
ಹಾ, ಇದು ಬೆಟರ್ ಅನ್ಸುತ್ತೆ. ಅಭಿಗೋಸ್ಕರ ಒಂದು ಚಿಕ್ಕ ಸೈಜಿಂದು ಪಿಜ್ಜಾ ತರಿಸಿ.
ಸರಿ.
ಅಯ್ಯೋ, ನಿಮ್ಮ ಹತ್ರ ಮಾತಾಡ್ತಾ ಮರ್ತೇ ಬಿಟ್ಟಿದೆ, ಅಭಿಗೆ ಔಷಧಿ ಕುಡಿಸ್ಬೇಕು. ನಾನು ಹೋಗ್ತೀನಿ.
ಅಲ್ಲ, ಪ್ರಿಯಾಂಕಾ ನನಗೋಸ್ಕರ ಒಂದೇ ಒಂದು ಮಾತುನು ನಾನೇನೋ ಆಸೆ ಪಟ್ಟಿದ್ದೀನಿ ಅಂತ ಹೇಳಿ ಸರಿ ಆಯಿತು ನಡೀರಿ ಅತ್ಲಾಗೆ ಹೊರಗಡೆನೆ ಹೋಗಿ ತಿನ್ಕೊಂಡು ಬರೋಣ ಅಂತ ಒಂದು ಮಾತು ಹೇಳಲಿಲ್ಲ. ಅವಳಿಗೆ ಬರೀ ಮಗಂದೇ ಧ್ಯಾನ, ಅವನ ಸೇಫ್ಟಿ ಅವನ ಖುಷಿ ಅಷ್ಟೇ ಇಂಪಾರ್ಟೆಂಟು. ನನ್ನ ಖುಷಿ ನನ್ನ ಆಸೆ ಬಗ್ಗೆ ಅವಳಿಗೆ ಕಾಳಜಿನೇ ಇಲ್ಲ.
ಈ ಎಲ್ಲ ಕಾರಣಗಳಿಂದ ರಾಘವ್ ಮನ್ಸಲ್ಲಿ ಪ್ರಿಯಾಂಕಾ ಮಗು ಅಭಿ ಬಗ್ಗೆ ದ್ವೇಷ ಭಾವನೆ ಹುಟ್ಕೊಳ್ಳೋಕ್ ಶುರುವಾಗುತ್ತೆ. ಒಂದಿನ ರಾಘವ್ ಮಾರ್ಕೆಟಿಗೆ ಹೋದಾಗ ಅಲ್ಲೊಂದು ಬಟ್ಟೆ ಅಂಗಡಿಲಿ ಒಂದು ಡ್ರೆಸ್ ನೋಡ್ತಾನೆ.
ವಾವ್, ಈ ಡ್ರೆಸ್ ತುಂಬ ಚೆನ್ನಾಗಿದೆ. ಇದನ್ನ ಪ್ರಿಯಾಂಕಾಗೋಸ್ಕರ ತಗೊಂಡು ಹೋಗ್ತೀನಿ.
ರಾಘವ್ ತುಂಬಾ ಖುಷಿಯಿಂದ ಆ ಡ್ರೆಸ್ ತಗೊಂಡು ಮನೆಗೆ ಬರ್ತಾನೆ.
ಪ್ರಿಯಾಂಕಾ, ಪ್ರಿಯಾಂಕಾ, ನಾನು ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು.
ರಾಘವ್, ಈ ಡ್ರೆಸ್ ತುಂಬಾ ಶಾರ್ಟ್ ಇದೆ.
ಇದ್ರೆ ಏನಾಯ್ತು, ಈಗ ಎಲ್ಲ ಹುಡುಗಿರು ಈ ಥರ ಡ್ರೆಸ್ ಹಾಕೊಳ್ತಾರಲ್ವಾ? ಪ್ಲೀಸ್ ಪ್ರಿಯಾಂಕಾ, ಈ ಡ್ರೆಸ್ ಹಾಕೊಂಡು ಬರ್ತೀಯಾ? ಈ ಡ್ರೆಸ್ಸಲ್ಲಿ ನಾನು ನಿನ್ನ ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ. ಪ್ಲೀಸ್ ಇಲ್ಲ ಅನ್ಬೇಡ.
ಆದ್ರೂ
ಆದ್ರಾಗಿದ್ರೆ ಎಲ್ಲ ಏನಿಲ್ಲ, ನೀನು ಈ ಡ್ರೆಸ್ ಹಾಕೋತಾ ಇದೀಯಾ ಅಷ್ಟೇ. ಪ್ಲೀಸ್ ಪ್ರಿಯಾಂಕಾ.
ಸರಿ, ಹಾಕೊಂಡ್ ಬರ್ತೀನಿ. ಅಷ್ಟೊತ್ತಿಗೆ ಅಲ್ಲಿಗೆ ಅಭಿ ಬರ್ತಾನೆ. ಅಮ್ಮ, ನಂಗೆ ತುಂಬಾ ಹಸಿವಾಗ್ತಾ ಇದೆ, ಹಾಗೆ ಮ್ಯಾಗಿ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಪ್ಲೀಸ್ ಅಮ್ಮ, ಮ್ಯಾಗಿ ಮಾಡ್ಕೊಡು. ಪುಟ್ಟ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊಡ್ತೀನಿ. ಈಗ ನೀನು ಹೋಗು, ನೀನು ಹೋಮ್ವರ್ಕ್ ಕಂಪ್ಲೀಟ್ ಮಾಡು. ಅಷ್ಟೊತ್ತಿಗೆ ನಾನು ಮ್ಯಾಗಿ ರೆಡಿ ಮಾಡ್ತೀನಿ. ಇಲ್ಲ, ನನಗೆ ಈಗಲೇ ಬೇಕು, ನೀನು ಈಗಲೇ ಮಾಡ್ಕೊಡ್ಬೇಕು.
ಅಭಿ, ಈ ಥರ ಹಠ ಮಾಡಬಾರ್ದು. ಅಮ್ಮ ಇನ್ನು ಸ್ವಲ್ಪ ಹೊತ್ತಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ತಾನೆ. ಹೋಗು, ಹೋಗಿ ಈಗ ಹೋಮ್ವರ್ಕ್ ಮಾಡ್ಕೊ ಹೋಗು.
ಹೋಗ್ಲಿ ಬಿಡಿ ರಾಘವ್, ಪಾಪ ಮಗು ಅಲ್ವಾ, ಅವನಿಗೇನು ಗೊತ್ತಾಗತ್ತೆ. ಒಂದು ಕೆಲಸ ಮಾಡ್ತೀನಿ, ನಾನೀಗ ಹೋಗಿ ಅವನಿಗೆ ಮ್ಯಾಗಿ ಮಾಡ್ಕೊಟ್ಬಿಡ್ತೀನಿ. ಬಾ ಪುಟ್ಟ, ನಾನು ನಿನಗೆ ಮ್ಯಾಗಿ ಮಾಡ್ಕೊಡ್ತೀನಿ.
ಪ್ರಿಯಾಂಕಾಗೆ ನನ್ನ ಬಗ್ಗೆ ಸ್ವಲ್ಪನೂ ಯೋಚನೆ ಅನ್ನೋದೇ ಇಲ್ಲ. ಅವಳಿಗೆ ಯಾವಾಗ ನೋಡಿದ್ರು ಅವಳ ಮಗನೇ ಹೆಚ್ಚು, ಯಾವಾಗಲೂ ಅವನ ಬಗ್ಗೆನೇ ಯೋಚನೆ.
ಅಷ್ಟೊತ್ತಿಗೆ ರಾಘವ್ಗೆ ಅವನ ಆಫೀಸಿಂದ ಕಾಲ್ ಬರುತ್ತೆ. ಅವನು ತಕ್ಷಣನೇ ಆಫೀಸಿಗೆ ಹೋಗ್ಬೇಕಾಗತ್ತೆ.
ಆಯ್ತಲ್ಲ, ಎಲ್ಲ ಮೂಡು ಹಾಳಾಗಿ ಗಬ್ಬೆದ್ದು ಹೋಯ್ತು. ಛ, ವಾವ್, ಈ ಮೂವಿನ ಸಖತ್ತಾಗಿದೆ. ಆರಾಮಾಗಿ ಕುತ್ಕೊಂಡು ಮೂವಿ ನೋಡ್ಬೇಕಿವತ್ತು.
ರಾಘವ್ ಮೂವಿ ನೋಡ್ತಾ ಇರುವಾಗ ಒಂದು ರೊಮ್ಯಾಂಟಿಕ್ ಸೀನ್ ಬರುತ್ತೆ. ರಾಘವ್, ಏನ್ ಮಾಡ್ತಾ ಇದ್ದೀರಾ ನೀವು? ಇದೇನ್ ನೀವು ಟಿವಿಲಿ ನೋಡ್ತಾ ಇರೋದು? ಚಾನೆಲ್ ಚೇಂಜ್ ಮಾಡಬಾರ್ದಾ?
ನಾನೇನು ಮಾಡಿದೆ ಪ್ರಿಯಾಂಕಾ? ನನ್ನ ಪಾಡಿಗೆ ನಾನು ಮೂವಿ ನೋಡ್ತಾ ಇದ್ದೆ, ಅಚಾನಕ್ಕಾಗಿ ರೊಮ್ಯಾಂಟಿಕ್ ಸೀನ್ ಬಂತು. ನಾನೇನು ಮಾಡೋಕ್ಕಾಗುತ್ತೆ? ಅಷ್ಟಕ್ಕೂ ಇದ್ರಲ್ಲಂಥ ತಪ್ಪೇನಿದೆ?
ಅಲ್ಲ ರಾಘವ್, ಮನೆಯಲ್ಲಿ ಚಿಕ್ಕ ಮಗು ಇದೆ, ಆ ಅರಿವು ನಿಮಗಿರ್ಬೇಕಲ್ವಾ? ಮಕ್ಕಳು ಇಂಥದ್ದನ್ನೆಲ್ಲ ನೋಡಿದ್ರೆ ಅವ್ರ ಮೇಲೆ ಏನ್ ಪರಿಣಾಮ ಬೀರ್ಬಹುದು ಯೋಚನೆ ಮಾಡಿ.
ಸರಿ ಸರಿ ಆಯಿತು ಬಿಡು. ಒಂದು ಕೆಲಸ ಮಾಡ್ತೀನಿ, ಯಾವ ಮೂವಿನೂ ಬೇಡ ಏನು ಬೇಡ, ಟಿವಿನೇ ಆಫ್ ಮಾಡಿಬಿಡ್ತೀನಿ.
ರಾಘವ್ ಟಿವಿ ಆಫ್ ಮಾಡಿ ಕೋಪ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋದನು ಸ್ವಲ್ಪ ಹೊತ್ತಾದ್ಮೇಲೆ ವಾಪಸ್ ಮನೆಗೆ ಬರ್ತಾನೆ. ಪುಟ್ಟ, ಓದೋದ್ರ ಕಡೆ ಗಮನ ಇರ್ಲಿ, ಸರಿಯಾಗಿ ಓದು.
ನಾನು ಕೋಪ ಮಾಡ್ಕೊಂಡು ಹೋಗಿದ್ದು ನೋಡಿ ಇವಳಿಗೂ ಬೇಜಾರಾಗಿರುತ್ತೆ, ನನ್ನನ್ನು ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಇಲ್ಲಿ ಆಗ್ತಾ ಇರೋದೇ ಬೇರೆ. ನಾನು ಕೋಪ ಮಾಡ್ಕೊಂಡ್ರೇನು ಬಿಟ್ರೇನು, ಮೇಡಮ್ಗೇನು ಸಂಬಂಧನೇ ಇಲ್ಲ. ಆರಾಮಾಗಿ ತನ್ನ ಮಗನಿಗೆ ಓದಿಸೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾಳೆ.
ಪುಟ್ಟ, ಸರಿಯಾಗಿ ಎಲ್ಲ ನೆನ್ಪಿಟ್ಕೋ, ನಾಳೆ ಬೆಳಗ್ಗೆ ನಿನಗೆ ಟೆಸ್ಟ್ ಇದೆ, ಯಾವುದು ಮರೆಯೋ ಹಾಗಿಲ್ಲ.
ಟೆಸ್ಟ್ ಇದೆಯಂತೆ ಟೆಸ್ಟು. ಏನು ಇವಳ ಮಗ ಏನು ದೊಡ್ಡ ಸೈಂಟಿಸ್ಟ್ ಆಗ್ಬಿಡ್ತಾನೇನೋ ಅನ್ನೋ ಲೆವೆಲ್ಲಿಗೆ ಕುತ್ಕೊಂಡು ಓದಿಸ್ತಾ ಇದ್ದಾಳೆ.
ರಾಘವ್ ಏನು ಮಾತಾಡದೆ ತನ್ನ ರೂಮಿಗೆ ಹೋಗ್ತಾನೆ. ಊಟನೂ ಮಾಡದೆ ಹಾಗೆ ಮಲ್ಕೋತಾನೆ. ಅರೆ, ಇದೇನಿದು, ಊಟನೂ ಮಾಡಿಲ್ಲ ಹಾಗೆ ಮಲ್ಕೊಂಡ್ಬಿಟ್ಟಿದಾರಲ್ಲ. ರಾಘವ್, ಊಟ ಮಾಡದೆ ಹಾಗೆ ಮಲ್ಗಿದ್ದೀರಲ್ಲ, ಹೇಳಿ ಸ್ವಲ್ಪ ಊಟ ಮಾಡಿ ಮಲ್ಕೊಳ್ಳಿ. ನಾನು ನಿಮಗೆ ಇಷ್ಟ ಆಗಿರೋ ಅಡುಗೆ ಮಾಡಿದ್ದೀನಿ ಇವತ್ತು.
ಇಲ್ಲ, ನನಗೆ ಊಟ ಗಿಟ ಏನು ಬೇಡ, ನನಗೆ ಮಲ್ಗೋಕ್ ಬಿಡು, ನನಗೆ ತುಂಬ ನಿದ್ದೆ ಬರ್ತಿದೆ.
ಇವ್ರಿಗೇನಾಗಿದೆ? ನಾನು 2-3 ದಿನದಿಂದ ಗಮನಿಸ್ತಾನೆ ಇದ್ದೀನಿ, ಏನೋ ಒಂಥರಾನೇ ಇದಾರಪ್ಪ. ಮಾರನೇ ದಿನ ರಾತ್ರಿ ರಾಘವ್ ರಾತ್ರಿ ಲೇಟಾಗಿ ಬರ್ತಾನೆ. ಕುಡ್ಕೊಂಡು ಬರೋದ್ರ ಜೊತೆ ಕೈಯಲ್ಲಿ ಒಂದು ಬಿಯರ್ ಬಾಟಲ್ ಕೂಡ ಹಿಡ್ಕೊಂಡು ಬಂದಿರ್ತಾನೆ. ರಾಘವ್, ಇದೇನಿದು ಕೈಯಲ್ಲಿ ಬಿಯರ್ ಬಾಟಲ್? ನಾನು ನಿಮಗೆ ಮೊದಲೇ ಇಂಥದ್ದನ್ನೆಲ್ಲ ಮನೆಗೆ ತರೋ ಹಾಗಿಲ್ಲ ಅಂತ ಹೇಳಿದ್ದೆ ತಾನೆ?
ಪ್ರಿಯಾಂಕಾ, ನೀನೇನು ಮಾತಾಡಬೇಡ, ಸುಮ್ಮನೆ ಇದ್ಬಿಡು. ಈ ಮನೇಲಿ ನಾನು ಏನೂ ಮಾಡೋ ಹಾಗಿಲ್ಲ. ಯಾವಾಗ ನೋಡಿದ್ರು ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ನೀನು ಹಾಗೆ ಮಾಡಿದ್ರೆ ನನ್ನ ಮಗನ ಮೇಲೆ ಹೀಗೆ ಪರಿಣಾಮ ಆಗುತ್ತೆ. ಬರೀ ಇದೆ, ಒಂದು TV ಕೂಡ ನೋಡೋ ಹಾಗಿಲ್ಲ ನಾನು. ಆರಾಮಾಗಿ ಒಂದು TV ನೋಡೋಣ ಅಂತ ಕೂತ್ಕೊಂಡ್ರೆ ಆ ಚಾನಲ್ ಹಾಕಬೇಡ, ಈ ಚಾನಲ್ ಹಾಕಬೇಡ. ಏಯಪ್ಪ, ಸಾಕು ಸಾಕಾಗಿ ಹೋಗಿದೆ ನನಗೆ. ನನಗೊಂಥರ ನಿನ್ನ ಸುತ್ತ ಒಂಥರ ಬೇಲಿ ಹಾಕಿರೋ ಥರ ಫೀಲ್ ಆಗ್ತಾ ಇದೆ.
ರಾಘವ್, ನಿಮಗೆ ಏನಾಗಿದೆ? ಯಾಕೆ ನನ್ನ ಜೊತೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ?
ಯಾಕಂದ್ರೆ ನೀನು ಆ ಥರ ಮಾಡಿದ್ಯಾ. ನಾನು ಲೇಟಾಗಿ ಮನೆಗೆ ಬಂದರೆ ನಿನ್ನ ಮಗ ಮಲಗಿರ್ತಾನೆ, ಬಿಯರ್ ಬಾಟಲ್ ಮನೆಗೆ ಹಿಡ್ಕೊಂಡು ಬಂದರೆ ಏನೂ ಸಮಸ್ಯೆ ಇಲ್ಲ ಅಂತ ಬಂದೆ. ಆದರೆ ಇಲ್ಲಿ ನೋಡಿದ್ರೆ ನಿನ್ನ ಮಗ ಇನ್ನೂ ಎದ್ದೇ ಇದ್ದಾನೆ. ಇದ್ರಲ್ಲಿ ನಂದೇನು ಪ್ರಾಬ್ಲಮ್ಮು, ನಂದೇನು ಸಮಸ್ಯೆ, ನಂದೇನು ತಪ್ಪಿದ್ರಲ್ಲಿ ಹೇಳು? ನನಗೆ ಇದನ್ನೆಲ್ಲ ಹೇಳಿದ್ರ ಬದಲು ಹೋಗು, ಹೋಗಿ ನಿನ್ನ ಮಗನ ಮಲಗಿಸ್ ಹೋಗು.
ಈಗೇನೋ ನಾನು ಅವನನ್ನ ಮಲಗಿಸ್ಬೋದು, ಆದ್ರೆ ಬೆಳಗ್ಗೆ ಎದ್ದು ಅವನು ಇದನ್ನ ನೋಡಿದ್ರೆ?
ನೋಡಲ್ಲ, ಯಾಕಂದ್ರೆ ನಾನು ಇದನ್ನ ಎಲ್ಲಾದರೂ ಬಚ್ಚಿಟ್ಟಿರ್ತೀನಿ. ಯಾವಾಗ ನೋಡಿದ್ರು ಯಾವ ವಿಷಯನೇ ತಗೊಂಡ್ರು ನಿನಗೆ ಬರೀ ನಿನ್ನ ಮಗನ ಬಗ್ಗೆನೇ ಕಾಳಜಿ. ಅದರಲ್ಲಿ ಒಂದು ಸ್ವಲ್ಪನಾದರೂ ನನ್ನ ಬಗ್ಗೆ ಕಾಳಜಿ ತೋರಿಸಿದ್ಯಾ ನೀನು? ನನ್ನ ಬಗ್ಗೆ ಯೋಚನೆ ಮಾಡಿದ್ಯಾ?
ಏನಾಗಿದೆ ರಾಘವ್ ನಿಮ್ಗೆ? ಆ ಪುಟ್ಟ ಮಗು ಬಗ್ಗೆ ಹೀಗೆ ಯೋಚನೆ ಮಾಡ್ತಿದ್ದೀರಾ? ಆ ಮಗು ಬಗ್ಗೆ ನಿಮಗೆ ಹೊಟ್ಟೆ ಉರಿನಾ?
ಸಾಕಮ್ಮ ಸಾಕು, ನೀನು ನನಗೇನು ಹೇಳಕ್ಕೆ ಬರಬೇಡ. ನೀನು ಈ ಥರ ಮಾತುಗಳನ್ನು ಕೇಳಿ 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 ನನಗೆ ಸಾಕಾಗಿ ಹೋಗಿದೆ. ಮೊದಲಿನಿಂದ ಹೋಗು, ನನಗೊಂದು ಸ್ವಲ್ಪ ನೆಮ್ಮದಿಯಾಗಿರಕ್ಕೆ ಬಿಡು.
ಪ್ರಿಯಾಂಕಾ ಅಳ್ತಾ ರೂಮಿಗೆ ಹೋಗ್ತಾಳೆ. ಇದಾಗಿ ಕೆಲವು ದಿನಗಳ ನಂತರ, ರಾಘವ್, ನೀವು ಅಭಿಗೆ ಹೊಡೆದ್ರ? ಹೊಡೆದಿದ್ದಷ್ಟೇ ಅಲ್ಲ, ಅವನ ಹತ್ರ ನೀವು ಅವನಿಗೆ ಹೊಡೆದಿದ್ದ ವಿಷಯನ ನನಗೆ ಹೇಳ್ಬೇಡ ಅಂತ ಕೂಡ ಹೇಳಿದ್ರಂತೆ, ಹೌದಾ?
ಹೌದು, ಹೇಳ್ದೆ. ಏನಿವಾಗ? ಈಗ ನಾನು ಅವನ ತಂದೆ ಸ್ಥಾನದಲ್ಲಿ ಇದ್ದೀನಿ ಅಂದಮೇಲೆ ಅವನೇನಾದರೂ ತಪ್ಪು ಮಾಡ್ದ ಅಂದರೆ ನಾನು ಹೊಡಿತೀನಿ, ಬಡಿತೀನಿ. ಅಷ್ಟು ಅಧಿಕಾರ ಇಲ್ವಾ ನನಗೆ? ನಿನ್ಗೇನಾದರೂ ನಾನು ಅವನಿಗೆ ಹೊಡೆದಿದ್ದು ತಪ್ಪು ಅನಿಸಿ ಇನ್ಮೇಲೆ ಹೊಡಿಬೇಡ ಅಂತಂದರೆ ಆಯಿತು, ಹೊಡಿಯೋದು ಇಲ್ಲ, ಏನೂ ಮಾಡೋಕೆ ಅವ್ನ ಸಾವಾಸಕ್ಕೆ ಹೋಗಲ್ಲ.
ನೀವು ಹೊಡೆದ್ರಿ ಅಂತ ನಾನೇನು ಹೇಳ್ತಾ ಇಲ್ಲ. ನೀವು ಹೊಡೆಯಂತ ತಪ್ಪು ಅವನು ಏನ್ ಮಾಡ್ದ ಅದನ್ನ ಹೇಳಿ.
ನೀನು ಕೇಳೋದು ನೋಡ್ತಾ ಇದ್ರೆ ನಾನೇನು ಅವನಿಗೆ ಅದು ಎಷ್ಟು ಹೊಡೆದಿದ್ದೀನೋ ಅನ್ಬೇಕು. ಏನಿಲ್ಲ, ಏನೋ ಒಂದು ಸ್ವಲ್ಪ ಅದು ಚೂರು ನೋವಾಗ್ದಂಗೆ ಒಂದು ಸಣ್ಣದಾಗಿ ಮುಟ್ಟಿದ್ದಷ್ಟೇ. ಅದು ಯಾಕಂದರೆ ಅವ್ನು ಸಿಕ್ಕಾಪಟ್ಟೆ ತುಂಟಾಟ ಮಾಡ್ತಿದ್ದ, ನಾನು ಹೇಳಿದ ಮಾತೇನು ಕೇಳ್ತಿರ್ಲಿಲ್ಲ, ಅದಕ್ಕೆ ಹಾಗೆ ಸಣ್ಣದಾಗಿ ಒಂದು ಸ್ವಲ್ಪ ಹಿಂಗೆ ಮುಟ್ಟಿದ್ದಷ್ಟೇ. ಅಷ್ಟಕ್ಕೆ ನಿನ್ನ ಹತ್ರ ಬಂದು ನಾನು ಅವನಿಗೆ ಸಿಕ್ಕಾಪಟ್ಟೆ ಹೊಡೆದೆ ಅಂತ ನಿನ್ನ ಕಿವಿ ಚುಚ್ಚಿರಬೇಕು ಅಲ್ವಾ?
ಇಲ್ಲ, ಅವನೇನು ಬಂದು ನೀವು ತುಂಬಾ ಹೊಡೆದ್ರಿ ಹಾಗೆ ಹೀಗಂತ ಏನು ಹೇಳಿಲ್ಲ. ನಾನೇ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಷ್ಟೇ. ಇಷ್ಟಕ್ಕೆ ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ?
ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ನಿನ್ನ ಮಗನ ಕಡೆಯಿಂದ ನನ್ನ ಜೀವನನೇ ನರ್ಕ ಆಗಿ ಹೋಗಿದೆ.
ಅದ್ರ ಮೇಲೆ ನೀನು ಅವನೇನೇ ತಪ್ಪು ಮಾಡಿದ್ರು ಅವನಿಗೆ ಬುದ್ಧಿ ಹೇಳೋದ್ರ ಬದಲು ಅವನಿಗೆ ಸಪೋರ್ಟ್ ಮಾಡ್ತೀಯ.
ರಾಘವ್, ಅಭಿ ಇನ್ನು ಚಿಕ್ಕ ಮಗು.
ಹೌದು ಹೌದು, ಚಿಕ್ಕ ಮಗು ಚಿಕ್ಕ ಮಗು ಅಂದಂದೆ ಆ ಚಿಕ್ಕ ಮಗು ಕಡೆಯಿಂದನೇ ನನ್ನ ನಿನ್ನ ಮಧ್ಯೆ ಎಷ್ಟು ಬಿರುಕು ಬಂದಿದೆ ಅನ್ನೋದು ಅದರ ಅಂದಾಜು ನಿನಗೂ ಇಲ್ಲ ಇನ್ನು. ನಿನ್ನ ಮಗನ ಕಡೆಯಿಂದಾನೆ ನನಗೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ನಿನ್ನ ಜೊತೆ ಎಲ್ಲೂ ಹೊರಗಡೆ ಸುತ್ತಾಡೋಕ್ಕಾಗ್ತಿಲ್ಲ, ನನಗಿಷ್ಟ ಬಂದ ಹಾಗೆ ನಾನು ಅನ್ಕೊಂಡಿದ್ದನ್ನು ಏನೂ ಮಾಡೋಕ್ಕಾಗ್ತಿಲ್ಲ. ಎಲ್ಲದಕ್ಕೂ ಕಾರಣ ಈ ನಿನ್ನ ಮಗ.
ರಾಘವ್, ನೀವು ಈ ಥರ ಇರಲಿಲ್ಲ. ಏನಾಗಿದೆ ನಿಮ್ಗೆ? ಯಾರಾದ್ರೂ ನಿಮ್ಗೆ ಏನಾದ್ರೂ ಹೇಳಿದಾರಾ? ಅಲ್ಲ, ನೀವು ಒಂದು ಚಿಕ್ಕ ಮಗು ಮೇಲೆ.
ಸಾಕು, ಬಾಯಿ ಮುಚ್ಚೋ. ಚಿಕ್ಕ ಮಗು ಅಂತೆ ಚಿಕ್ಕ ಮಗು. ಇನ್ನು ನಾನು ಏನೂ ಕೇಳಿಸ್ಕೊಳಕ್ ತಯಾರಿಲ್ಲ. ಸಾಕಾಗಿ ಹೋಗಿದೆ ನನಗೆ. ನನ್ನ ಪೇಷನ್ಸ್ಗೂ ಒಂದು ಲಿಮಿಟ್ ಅಂತ ಇರುತ್ತೆ. ನೋಡು, ನಾನು ನನ್ನ ಫೈನಲ್ ಡಿಸಿಷನ್ ಹೇಳ್ತಾ ಇದ್ದೀನಿ. ನೀನು ಅಭಿನ ನಾಳೆಯಿಂದನೇ ಯಾವುದಾದ್ರೂ ಹಾಸ್ಟೆಲಿಗೆ ಸೇರಿಸ್ಬೇಕು.
ಇಲ್ಲ, ನನ್ನಿಂದ ಇದು ಸಾಧ್ಯ ಇಲ್ಲ. ನನ್ನ ಮಗುನ ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ. ನಾನು ಅಭಿನ ಬಿಟ್ಟಿರಲ್ಲ ಅನ್ನೋದು ನಿಮಗೂ ಚೆನ್ನಾಗಿ ಗೊತ್ತು. ಆದ್ರೂ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಪ್ಲೀಸ್ ರಾಘವ್, ಪ್ಲೀಸ್, ನಮ್ಮ ಈ ಪುಟ್ಟ ಸಂಸಾರನ ದಯವಿಟ್ಟು ಓಡಿಬೇಡಿ.
ಇಲ್ಲ, ನಾನು ನನ್ನ ಡಿಸಿಷನ್ನ ಯಾವ ಕಾರಣಕ್ಕೂ ಬದಲಾಯಿಸಲ್ಲ. ನೀನು ನಿನ್ನ ಮಗನ್ನ ಹಾಸ್ಟೆಲಿಗೆ ಸೇರಿಸಲೇಬೇಕು. ನೀನೇನು ನಿನ್ನ ಮಗನ್ನ ಕಾಡಿಗೆ ಕಳಿಸ್ತಾ ಇಲ್ವಲ್ಲ, ಹಾಸ್ಟೆಲಿಗೆ ತಾನೆ, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ?
ಸರಿ, ಹಾಗಾದ್ರೆ ಇನ್ನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಏನೂ ಪ್ರಯೋಜನ ಇಲ್ಲ. ನಾನು ನನ್ನ ಡಿಸಿಷನ್ನ ಹೇಳ್ತೀನಿ ಕೇಳಿ. ನಾವಿಬ್ರು ಇನ್ಮೇಲೆ ಒಟ್ಟಿಗೆ ಇರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾವಿಬ್ರು ಬೇರೆ ಬೇರೆ ಆಗೋದೇ ಸರಿ. ನಾನು ನಿಮ್ಮನ್ನ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡು ನಿಮ್ಮ ಜೊತೆ ಬಂದು ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ.
ವಾವ್, ನಮ್ಮಮ್ಮ ಸರಿಯಾಗಿ ಹೇಳ್ತಾ ಇದ್ರು, ನಿಂತರ ಹೆಣ್ಮಕ್ಳು ಕೊನೆಗೆ ಮೋಸನೇ ಮಾಡೋದು, ಕೈ ಕೊಟ್ಟೆ ಹೋಗೋದು ಬಿಟ್ಟರೆ ಅವ್ರ ಕಡೆಯಿಂದ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ.
ಸಾಕು, ಇನ್ನೇನು ಹೇಳಬೇಡಿ. ಇಂಥ ಮಾತೆಲ್ಲ ಕೇಳಕ್ ನಾನು ತಯಾರಿಲ್ಲ. ಇನ್ನು ಒಂದು ಮಾತು ಆಡಬೇಡಿ. ನಾನು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನು ಯಾರಿಗೂ ಮೋಸ ಮಾಡೋ ಅಂಥವಳಲ್ಲ. ಇದಾದ್ಮೇಲೆ ಪ್ರಿಯಾಂಕಾ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತನ್ನ ಮಗುನೂ ಕರ್ಕೊಂಡು ರಾಘವ್ನ ಮನೆ ಬಿಟ್ಟು ಹೊರಟೋಗ್ತಾಳೆ. ತನ್ನ ಮಗು ಜೊತೆ ಸ್ವತಂತ್ರವಾಗಿ ಜೀವನ ಮಾಡ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.